ವಾರಂಟ್ ಜಾರಿ ಆಗಿದೆ ಅವರಿಗೆ ಕರ್ಕೊಂಡು ಬರ್ತಾರೆ ಕರ್ಕೊಂಡು ಬಂದು ಅವರಿಂದ ಮಾಹಿತಿಗಳು ತಗೊಂಡು ಆಮೇಲೆ ಮುಂದೆ ಕಾನೂನು ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ತಗೊಳ್ತಾರೆ ಹೇಳ್ತಾರೆ ಅವ್ರು ಹೇಳಬೇಕಲ್ಲ ಅದನ್ನೇ ಹೇಳಬೇಕು ಅವ್ರು ಬೇರೆ ಏನ್ ಹೇಳಕ್ಕಾಗತ್ತೆ ಇನ್ವೆಸ್ಟಿಗೇಷನ್ ಅಂತ ಅಂದ್ರೆ ಅದೆಲ್ಲ ಈಗ ಎಫ್ಎಸ್ ಎಲ್ ಗೆ ಅವರು ಕಳಿಸಿದ್ರು ಅದನ್ನೆಲ್ಲ ರಿಪೋರ್ಟ್ಸ್ ಎಲ್ಲ ಬರಬೇಕಲ್ವಾ ಅದನ್ನೆಲ್ಲ ಮಾಡಿ ಅವ್ರು ಪ್ರೊಸೀಜರಲ್ಲಿ ಏನು ಮಾಡಬೇಕು ಯಾಕೆಂದ್ರೆ ಅವರು ದೊಡ್ಡವ್ರು ಇದ್ದಾರೆ ವಿ ಐ ಪಿ ಇದ್ದಾರೆ ಅಂತ ಹೇಳಿ ಅವರಿಗೆಲ್ಲ ಎಲ್ಲವನ್ನು ಕೂಡ ಅವರು ಪರಿಶೀಲನೆ ಮಾಡಿ ಆ ನಂತರ ಮುಂದುವರಿಬೇಕು ಏಕಾಏಕಿಯಾಗಿ ಒಂದು ವೇಳೆ ತಪ್ಪಾದರೆ ಪೊಲೀಸ್ನವ್ರ ಮೇಲೆ ಬರುತ್ತಲ್ವ ಡೆಲ್ಲಿಗೆ ಹೋಗಿದ್ದಾರೆ ಅಂತ ಹೇಳಿ ಸಂದೇಶ್ ಲಾಂಡ್ರಿ ಬಿಸ್ನೆಸ್ ಮೂಲಕ ತಿಂಗಳಿಗೆ ಒಂದು ಲಕ್ಷದವರೆಗೆ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ ಮಾತಾಡ್ಬೇಕಾ ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ ಅವರು ಅವರೇ ಹೇಳಿದ್ದಾರೆ ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಹದಿನೇಳನೇ ತಾರೀಕು ಏನೋ ಬರ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಹೇಳಿದರು ಈಗ ವಾರಂಟ್ ಆಗಿದೆ ಅವರು ಬೇಗ ಬಂದರೆ ಒಳ್ಳೆಯದು ಇಲ್ಲಾಂದರೆ ಹೋಗಿ ಕರ್ಕೊಂಡು ಬರ್ತಾರೆ ಹಾಂ ಯಾರು ಲರಿ ಅವ್ರು ಯಾಕೆ ಇದಕ್ಕೆ ಇನ್ವಾಲ್ವ್ ಆಗ್ತಾರೆ ಸುಮ್ಮನೆ ಕತೆ ಕಟ್ಟಿದ್ರೆ ಏನು ಪ್ರಯೋಜನ ಇಲ್ಲಪ್ಪ ಅವ್ರು ಯಾಕೆ ಅವ್ರಿಗೆ ಯಾಕೆ ಅವ್ರಿಗೆ ಯಾಕೆ ಯೋಚನೆ ಇದಕ್ಕೆ ಇನ್ವಾಲ್ವ್ ಆಗ್ತಾರೆ ಹೇಳಿ ಇದು ನಮ್ಮಲ್ಲಿ ಇಲ್ಲಿರನ ಸಮಸ್ಯೆ ಅದು ಅವರು ಅವರೆಲ್ಲ ಏನು ಇನ್ವಾಲ್ವ್ ಆಗೋದಿಲ್ಲ ಇದಕ್ಕೆ ವಾರಂಟ್ ಜಾರಿಯಾಗಿದೆ ಅವರಿಗೆ ಕರ್ಕೊಂಡು ಬರ್ತಾರೆ ಕರ್ಕೊಂಡು ಬಂದು ಅವರಿಂದ ಮಾಹಿತಿಗಳು ತಗೊಂಡು ಆಮೇಲೆ ಮುಂದೆ ಕಾನೂನು ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ತಗೊಳ್ತಾರೆ ಹೇಳ್ತಾರೆ ಅವ್ರು ಹೇಳಬೇಕಲ್ಲ ಅದನ್ನೇ ಹೇಳಬೇಕು ಅವರು ಬೇರೆ ಏನ್ ಹೇಳಕ್ಕಾಗತ್ತೆ ಇನ್ವೆಸ್ಟಿಗೇಷನ್ ಅಂತ ಅದೆಲ್ಲ ಈಗ ಎಫ್ ಎಸ್ ಎಲ್ ಗೆ ಅವರು ಕಳಿಸಿದ್ರು ಅದನ್ನೆಲ್ಲ ರಿಪೋರ್ಟ್ಸ್ ಎಲ್ಲ ಬರ್ಬೇಕಲ್ವಾ ಅದನ್ನೆಲ್ಲ ಮಾಡಿ ಅವ್ರ ಪ್ರೊಸೀಜರ್ ಅಲ್ಲಿ ಏನ್ ಮಾಡಬೇಕು ಯಾಕೆಂದ್ರೆ ಅವರು ದೊಡ್ಡವರು ಇದ್ದಾರೆ ವಿ ಐ ಪಿ ಇದ್ದಾರೆ ಅಂತ ಹೇಳಿ ಅವರಿಗೆಲ್ಲ ಎಲ್ಲವನ್ನು ಕೂಡ ಅವರು ಪರಿಶೀಲನೆ ಮಾಡಿ ಆನಂತರ ಮುಂದುವರಿಬೇಕು ಏಕಾಏಕಿಯಾಗಿ ಒಂದು ವೇಳೆ ತಪ್ಪಾದ್ರೆ ಪೊಲೀಸ್ನವ್ರ ಮೇಲೆ ಬರುತ್ತಲ್ವಾ ಬೆಂಗಳೂರಲ್ಲಿ ಜನ ಡೆಲ್ಲಿಗೆ ಹೋಗಿದ್ದಾರೆ ಅಂತ ಹೇಳಿ ಅವರು ಅವರೇ ಹೇಳಿದ್ದಾರೆ ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಹದಿನೇಳನೇ ತಾರೀಕು ಏನೋ ಬರ್ತೀನಿ ಅಂತ ಹೇಳಿದ್ದಾರೆ ಅಂತೇಳಿ ಹೇಳಿದ್ರು ಈಗ ವಾರಂಟ್ ಆಗಿದೆ ಅವರು ಬೇಗ ಬಂದ್ರೆ ಒಳ್ಳೆಯದು ಇಲ್ಲಾಂದರೆ ಹೋಗಿ ಕರ್ಕೊಂಡು ಬರ್ತಾರೆ ಯಾರು ಎಲ್ಲರಿಗೂ ಅವ್ರು ಯಾಕೆ ಇದಕ್ಕೆ ಇನ್ವಾಲ್ವ್ ಆಗ್ತಾರೆ ಸುಮ್ಮನೆ ಕತೆ ಕಟ್ಟಿದ್ರೆ ಏನು ಪ್ರಯೋಜನ ಇಲ್ಲಪ್ಪ ಅವ್ರ ಯಾಕೆ ಅವ್ರಿಗೆ ಯಾಕೆ ಅವ್ರಿಗೆ ಯಾಕೆ ಯೋಚನೆ ಇದಕ್ಕೆ ಇನ್ವಾಲ್ವ್ ಆಗ್ತಾರೆ ಹೇಳಿ ಇದು ನಮ್ಮಲ್ಲಿ ಇಲ್ಲಿರನ ಸಮಸ್ಯೆ ಅದು ಅವರು ಅವರೆಲ್ಲ ಏನು ಇನ್ವಾಲ್ವ್ ಆಗೋದಿಲ್ಲ ಇದು